ರಾಜಧಾನಿಯ ರಸ್ತೆ ಗುಂಡಿಗಳ ಬಗ್ಗೆ TV9 ನಿರಂತರವಾಗಿ ವರದಿ ಮಾಡ್ತಿದೆ. ಡಿಕೆ ಡೆಡ್ಲೈನ್ ಮುಗಿದ್ರೂ ಕೂಡ ಕಂಪ್ಲೀಟ್ ಆಗಿ ಗುಂಡಿಯನ್ನ ಮುಚ್ಚಿಲ್ಲ. ನಿನ್ನೆಗೆ ಡೆಡ್ಲೈನ್ ಮುಕ್ತಾಯ ಆಗಿತ್ತು, ಆದರೂ ಕೂಡ ಬೆಂಗಳೂರಿನ ಕೆಲವೊಂದು ಏರಿಯಾ ಜೆಪಿ ನಗರದಲ್ಲಿ ರಸ್ತೆ ಗುಂಡಿಗಳಿಗೆ ತೇಪೆ ಹಾಕಿದ್ದಾರೆ. ಇಂದು ಜೆಪಿ ನಗರದಲ್ಲಿ ರಸ್ತೆ ಗುಂಡಿಗಳಿಗೆ ತೇಪೆ ಹಾಕುವಂತ ಕೆಲಸ ಆಯಿತು. ಬೊಮ್ಮನಹಳ್ಳಿ ವಲಯದ ಜೆಪಿ ನಗರದ ರಸ್ತೆಗಳು BBMP ಸಿಬ್ಬಂದಿಯಿಂದ ಗುಂಡಿ ಮುಚ್ಚುವಂತ ಕಾರ್ಯ, ವಲಯ ಆಯುಕ್ತರ ನೇತೃತ್ವದಲ್ಲಿ ಗುಂಡಿ ಮುಚ್ಚುವಂತ ಕಾರ್ಯ ಆಗ್ತಿದೆ. ನಾಳೆ ರಾತ್ರಿವರೆಗೂ ಕೂಡ ಕಾಲಾವಕಾಶ ಕೇಳಿರುವಂತಹ BBMP.
ನಮ್ಮ ವಲಯದಲ್ಲಿ ಇವತ್ತಲ್ಲ, ಸುಮಾರು 8 ದಿನದಿಂದ ನಡೀತಾ ಇದೆ. ನಮಗೆ ರಸ್ತೆ ಗುಂಡಿ ಗಮನ ಆ್ಯಪಲ್ಲಿ ಏನು ಬಂದಿದೆ ಅರೌಂಡ್ 300 to 400 ಅದೂ ಇದೆ. ಜೊತೆಗೆ ನಾವೇ ಐಡೆಂಟಿಫೈ ಮಾಡಿರುವಂಥದ್ದನ್ನು ಸುಮಾರು 700ರಿಂದ 800 ಗುಂಡಿ ಮುಚ್ಚಿದ್ದೀವಿ. But number of road line ಜಾಸ್ತಿ ಇರೋದ್ರಿಂದ ಇನ್ನೂ ಒಂದು 2-3 ದಿನದಲ್ಲಿ ಕಂಪ್ಲೀಟ್ ಮಾಡ್ತೀವಿ. BWSSB ಏನು ಅಗ್ದಿದ್ದಾರೆ, ಮುಚ್ಚಿದ್ದಾರೆ, ಅದು ಕೆಲವೊಂದು ಅಗ್ರಿಮೆಂಟ್ ಇದೆ ಅವರೇ ಮಾಡಬೇಕು ಅಂತ ಹೇಳಿ. ಸೊ ಯಾವುದು BWSSB ವರ್ಕಿಂದ ಹಾಳಾಗಿದೆ ಅದ್ರ ಬಗ್ಗೆ ಸ್ವಲ್ಪ ಮುಂದಿನ ದಿನಗಳಲ್ಲಿ ನಾವು ಕ್ರಮ ವಹಿಸ್ತೀವಿ. ಸೊ ಆ್ಯಕ್ಚುಲಿ ನಾವು ಫಸ್ಟ್ ಫೇಸಲ್ಲಿ ಏನು ತೊಗೊಂಡಿದ್ದೀವಿ ಅಂದರೆ ಮೋಟರಬಲ್ ರೋಡ್ಸ್ ಅಂದರೆ ತೀರಾ ಟ್ರಾಫಿಕ್ ಹೆಚ್ಚಿಗೆ ಏನಿರುತ್ತೆ ಅಂಥವನ್ನ ಫಸ್ಟ್ ಕವರ್ ಮಾಡ್ಕೊಂಡಿದ್ದೀವಿ. ವಾರ್ಡ್ ರೋಡ್ಸಲ್ಲೂ ಇಂಟರ್ ಕನೆಕ್ಟಿಂಗ್ ರೋಡ್ಸ್ ಅಂತ ಬರುತ್ತೆ, ಅಂದರೆ ಮೇನ್.
ಶಾಂತಮೂರ್ತಿ ಬಗ್ಗೆ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಸಿಲಿಕಾನ್ ಸಿಟಿ ಬೆಂಗಳೂರಿನ ರಸ್ತೆ ಗುಂಡಿಗಳ ಬಗ್ಗೆ TV9 ನಿರಂತರ ಅಭಿಯಾನವನ್ನು ಮಾಡಿತ್ತು. ಹಿನ್ನೆಲೆಯಲ್ಲಿ DK Shivakumar ಕೂಡ BBMPಗೆ ರಸ್ತೆ ಗುಂಡಿಗಳನ್ನು ಮುಚ್ಚೋದಕ್ಕೆ 15 ದಿನಗಳ ಡೆಡ್ಲೈನ್ ಅನ್ನು ಕೊಟ್ಟಿದ್ರು. ಆ ಡೆಡ್ಲೈನ್ ಈಗ ಅಂತ್ಯ ಆಗಿದೆ. ಆದರೆ CM ಕೊಟ್ಟಿದ್ದಂಥ 20ನೇ ತಾರೀಕಿನವರೆಗಿನ ಡೆಡ್ಲೈನ್ ಇರುವ ಹಿನ್ನೆಲೆಯಲ್ಲಿ ಈಗಾಗಲೇ BBMP ರಸ್ತೆ ಗುಂಡಿಗಳನ್ನು ಮುಚ್ಚುವ ಕೆಲಸವನ್ನು ಮಾಡ್ತಾ ಇದೆ. ಸದ್ಯ ಬೊಮ್ಮನಹಳ್ಳಿ ವ್ಯಾಪ್ತಿಯ JP ನಗರ ಸುತ್ತಮುತ್ತ ರಸ್ತೆ ಗುಂಡಿಗಳಿಗೆ ಟಾರ್ ಹಾಕುವ ಕೆಲಸವನ್ನ ಈಗ BBMP ಮಾಡ್ತಾ ಇರುವಂಥದ್ದು. ಅಂದ್ರೆ ಇವತ್ತು ಈದ್ ಮಿಲಾದ್ ಇದೆ, ಸರ್ಕಾರಿ ರಜಾ ದಿನ ಇದೆ. ಆದರೆ ಡೆಡ್ಲೈನ್ ಹಿನ್ನೆಲೆಯಲ್ಲಿ ರಜೆಯನ್ನು ಲೆಕ್ಕಿಸದೆ ಅಧಿಕಾರಿಗಳು ಕೂಡ ಫೀಲ್ಡ್ಗಿಳಿದು ರಸ್ತೆ ಗುಂಡಿಗಳನ್ನು ಮುಚ್ಚಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದರೆ ಪ್ರತಿ ಬಾರಿ ಸಣ್ಣ ಪುಟ್ಟ ಗುಂಡಿಗಳನ್ನು ಮುಚ್ಚೋದಕ್ಕೆ ಕೋಲ್ಡ್ ಮಿಕ್ಸ್ ಅನ್ನ ಬಳಸ್ತಾ ಇದ್ರು. ಈಗ ಹಾಟ್ ಮಿಕ್ಸ್ನ ಮೂಲಕ ಬಂಡಲ್ಗಟ್ಟಲೆ ರಸ್ತೆಗಳನ್ನ ಮುಚ್ಚುವ ಕೆಲಸಕ್ಕೆ BBMP ಮುಂದಾಗಿದೆ. ಸದ್ಯ ಗಮನಿಸ್ತಾ ಇದ್ರೆ ಈಗಾಗಲೇ ಹಾಟ್ ಮಿಕ್ಸ್ ಅನ್ನ ಹಾಕಿ ಇಲ್ಲಿ ಇರ್ತಕ್ಕಂಥ ಒಂದು ಸ್ಟ್ರೆಚ್ ಏನಿತ್ತು ಅದು ಕಂಪ್ಲೀಟ್ ಆದ ಒಂದು ರಸ್ತೆ ಗುಂಡಿಗಳನ್ನ ಮುಚ್ಚುವಂತ ಕಾರ್ಯವನ್ನ BBMP ಮಾಡ್ತಾ ಇದೆ. ಇನ್ನು ಆ ವಲಯ ಆಯುಕ್ತರು ಸೇರಿದಂತೆ ಆ ಜಂಟಿ ಆಯುಕ್ತರು ಸೇರಿದಂತೆ ಎಲ್ಲ ಅಧಿಕಾರಿಗಳು ಕೂಡ ಆ ಸ್ಥಳದಲ್ಲಿ ಬೀಡು ಬಿಟ್ಟು ಆ ರಸ್ತೆ ಗುಂಡಿಗಳನ್ನ ಮುಚ್ಚಿಸುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಸದ್ಯ ಈಗಾಗಲೇ ಬೆಂಗಳೂರಿನ ಒಂದೊಂದೇ ವಲಯದಲ್ಲಿ ಗುಂಡಿಗಳನ್ನ ಮುಚ್ಚುವ ಕೆಲಸಕ್ಕೆ ಪಾಲಿಕೆ ಮುಂದಾಗಿತ್ತು. ಅದೇ ರೀತಿಯಲ್ಲಿ ಇವತ್ತು ಬೊಮ್ಮನಹಳ್ಳಿ ವಲಯದ ಈ ಒಂದು ರಸ್ತೆ ಏನಿದೆ JP ನಗರದ ರಸ್ತೆಯನ್ನ ಗುಂಡಿ ಮುಕ್ತ ಮಾಡೋದಕ್ಕೆ ಆ ಪಾಲಿಕೆ ಈಗ ಆ ಕೆಲಸವನ್ನ ಮಾಡ್ತಾ ಇದೆ. ಟಾರ್ ಹಾಕುವ ಮೂಲಕ ಆ ರಸ್ತೆಯಲ್ಲಿ ಇದ್ದಂತ ಗುಂಡಿಗಳನ್ನ ಮುಚ್ಚಿಸೋಕೆ ಮುಂದಾಗಿದೆ. ಇನ್ನು BBMPಯ ಬೇರೆ ಬೇರೆ ವಲಯಗಳಲ್ಲಿ ಸಾಕಷ್ಟು ರಸ್ತೆ ಗುಂಡಿಗಳು ಇನ್ನೂ ಬಾಕಿ ಇರುವಂತದ್ದು. ಆದ್ರೆ ಈಗ ಡೆಡ್ಲೈನ್ ಮುಗಿದ ಬಳಿಕ ಕೂಡ ಈಗ CM ಕೊಟ್ಟಿರುವಂಥ ಡೆಡ್ಲೈನ್ ಮುಗಿಯೋದ್ರೊಳಗಾಗಿ ಗುಂಡಿಗಳನ್ನು ಮುಚ್ಚೋದಕ್ಕೆ ಸಮರೋಪಾದಿಯಲ್ಲಿ BBMP ಈಗ ಕೆಲಸವನ್ನು ಮಾಡ್ತಾ ಇದೆ. ಸದ್ಯ ಈಗಾಗಲೇ ಏನೋ ಸಾಕಷ್ಟು ರಸ್ತೆಗಳಲ್ಲಿ ಗುಂಡಿ ಮುಕ್ತವನ್ನು ಮಾಡೋದಕ್ಕೆ BBMP ಕಾರ್ಯಾಚರಣೆ ಮಾಡಿಸಿದೆ. ಸದ್ಯ ಇನ್ನುಳಿದ ಬಾಕಿ ರಸ್ತೆಗಳೇನಿದೆ ಆ ಗುಂಡಿಗಳನ್ನು ಡೆಡ್ಲೈನ್ ಒಳಗಾಗಿ ಮುಚ್ಚುತ್ತಾ ಅನ್ನೋ ಪ್ರಶ್ನೆ ಈಗ ಕಾಡ್ತಾ ಇದೆ. ಸದ್ಯ ಪಾಲಿಕೆ ಬೆಂಗಳೂರಿನ ರಸ್ತೆ ಗುಂಡಿಗಳ ಬಗ್ಗೆ ಕೈಗೊಂಡಿರುವಂಥ ಈ ಒಂದು ಟಾರ್ ಹಾಕುವ ಅಭಿಯಾನ ಏನಿದೆ, ಆ ರಸ್ತೆ ಗುಂಡಿಗಳನ್ನ ಮುಚ್ಚುವ ಕೆಲಸ ಏನಿದೆ, ಇದು ಬೆಂಗಳೂರಿನ ಗುಂಡಿ ಮುಕ್ತ ಆ ರಸ್ತೆಗಳನ್ನು ಮಾಡೋದಕ್ಕೆ ಸಹಕಾರಿಯಾಗುತ್ತಾ ಅಥವಾ ಜನರಿಗೆ ಮತ್ತೆ ಗುಂಡಿ ಗಂಡಾಂತರ ಎಫೆಕ್ಟ್ ತಟ್ಟುತ್ತಾ ಅನ್ನೋದನ್ನ ಇನ್ನಷ್ಟೇ ಕಾದು ನೋಡಬೇಕಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಬಸವರಾಜ್ ಜೊತೆ ಶಾಂತಮೂರ್ತಿ, TV9 Bengaluru.